ಈ ರೋಡಿನ ಸಲುವಾಗಿ ಭಾಳ ತ್ರಾಸ ಆಲತ್ತದ. ಇಲ್ಲಿ ಹೋಗ್ಲಾಕ ರಾತ್ರಿ ಊಟಿ ಬಂದ್ರೆ ದಪ್ ದಪ್ ಬೀಳತ್ತಾರ, ಇಬ್ಬರು ಮೂಗರಿಗೆ ಭಾಳ ಪೆಟ್ಟಾಗ್ಯದ ಇಲ್ಲಿ. ಇದೊಂದು ರೋಡ್ ಪೂರಾ ಚಲೋ ಆಯ್ತಂದ್ರೆ ಭಾಳ ಒಳ್ಳೇದ ರೀ. ಸಮಸ್ಯೆ ಏನು ಸರ್, ಇದೇನು ರೋಡಿಂದ ರೀ. ರೋಡ್ ಸರಿಯಾಗಿದ್ರೆ ನಮಗೆ ಒಳ್ಳೇದಿರ್ತದೆ ರೀ. ರೋಡೇ ಸರಿಯಾಗಿಲ್ಲ ರೀ, ಇಲ್ಲಿ ಹೋಗ್ಲಾಕ ಬರ್ಲಾಕ ಭಾಳ ತ್ರಾಸ ಆಲತ್ತದ ರೀ. ಇಲ್ಲಿ ನೋಡ್ರಿ, ಈಗ ಪ್ಯಾ ಆಟೋಗಳು ಬರ್ತಾವೆ ರೀ, ಎಲ್ಲರ ಬಿದ್ರು ಅಂದ್ರೆ ಪ್ಯಾಸೆಂಜರ್ ಇರ್ತಾರ, ಬಿದ್ರು ಅಂದ್ರೆ ಭಾಳ ತಕ್ಲೀಫ್ ಆಲತ್ತದ ರೀ. ಈಗ ಅವ್ರಿಗೆ ಪೆಟ್ಟು ಹತ್ತಿತ್ತು ಏನೇ ಆಯ್ತು, ಆಟೋನೂ ಪಲ್ಟಿ ಆಯ್ತಾವ ಇಂಥ ತೆಗ್ಗಿನಾಗ. ಹೇಳೋದೇನಂದ್ರೆ ಅಷ್ಟೇ ರೀ, ರೋಡ್ ಎಲ್ಲ ಸರಿಯಾಗಿ ಆಗ್ಬೇಕು.
ಮ್ಯಾಗ ಮನಿಗೆ ಎಷ್ಟು ಅವ?
ಮ್ಯಾಲ ರೀ ಮನೆ ರೀ, ಮತ್ತು ಅವರಿ ಸರ್ ಮ ಎರಡ್ನೂರು ಮುನ್ನೂರು ತಕವರಿ ಮನೆಗಳು. ನಮ್ಗೆ ಮೇನ್ ಅಂದ್ರೆ ರೋಡ್ಲಿಂದ ಬರೋದು ಇದೇ ಅದ್ರಿ ಮೇನ್. ಇಲ್ಲಿ ಮ್ಯಾಲ ಗಲ್ಲಿ ಇನ್ನೊಂದು ಇದೆ, ಹತ್ತಿಂದ ಭಾಳ ಖರಾಬ್ ಇದೆ. ಗೊತ್ತು ಮ್ಯಾಲಿಂದ ಉರ್ದು ಮೇಡಮ್ ಹೈಸ್ಕೂಲ್ ಅದ ರೀ, ಉರ್ದು ಮೇಡಮ್ ಅದ ಇಲ್ಲಿ, ಕನ್ನಡ ಮೇಡಮ್ ಅದ. ಹುಡುಗರೆಲ್ಲ ಇತ್ತಿಂದ ಹೋಗ್ತಾರೆ ರೀ ಮ್ಯಾಲ ಸಾಳಿಲಿಂದ. ಇಬ್ಬರು ಮೂವರು ಬಿದ್ದರಿ, ನೆತ್ತಿನೂ ಹೊಡೆದ, ಕಾಲ್ ಕೈ ಬಿ. ಮೊನ್ನೆ ಒಂದು ಕಾರ್ ಇಲ್ಲಿ ಹೊಲತ್ತಿತ್ತು, ಸಿಗ್ಬಿತ್ರಿ, ಅವ್ನು ಪೂರಾ ಡ್ಯಾಮೇಜ್ ಆಯ್ತು ಕಾರ್ ಪಾಪ. ಭಾಳ ತ್ರಾಸ ಆಲತ್ತದ ರೀ.
ನಿಮ್ಮ ಹೆಸ್ರು ಏನು ನಿಮ್ಮ ಹೆಸರು?
ಜಗನ್ನಾಥ್ ರೀ ಸರ್.
ನಾನು ಅಮಲಾಪುರ್ ನಿವಾಸಿ. ಇದು ಅರ್ಧ ರೋಡ್, ಅರ್ಧ ಒಟ್ಟು ರೋಡ್ ಮಾಡಿ ಪೂರ್ಣ ರೋಡಿನ ಬಿಲ್ ಎತ್ತಿ ಪಂಚಾಯತ್ದವರು ಬಿಲ್ ಎತ್ತಿ ಆಮೇಲೆ ಇಲ್ಲಿ ಪ್ರಾಬ್ಲಮ್ ಸಂಭವಿಸ್ತವೆ. ಇದು ನಾಲಾ ವ್ಯವಸ್ಥೆನೂ ಇಲ್ಲ. ಆಮೇಲೆ ನಡು ರಸ್ತೆಯಲ್ಲಿ ಪೈಪ್ಲೈನ್ ಮುಖಾಂತರ ನೀರು ಹಾಯಿಸಿ ಆಮೇಲೆ ಪೈಪನ್ನು ಮುಚ್ಚಿಲ್ಲ, ಮಕ್ಕಳು ಬೀಳತೊಡಗುತ್ತಿದ್ದಾವೆ. ಆಮೇಲೆ ವ್ಯವಸ್ಥೆ ರಾತ್ರಿ ವೇಳೆಯಲ್ಲಿ ಬರುವಂಥ ಸಮಯದಲ್ಲಿ ಭಾಳಂತ ಭಾಳ ಅಪಘಾತ ಸಂಭವಿಸಿವೆ. ರಾತ್ರಿನ ಬಿಡ್ರಿ ನೀವು, ಹಗಲತ್ತು ಹಗಲು ವೇಳೆಯೂ ಅಪಘಾತ ಸಂಭವಿಸುವಂಥ ಸಮಯ ಉದ್ಭವನೆ ಆಗಿದೆ. ಆದ ಕಾರಣ ತಾವು ಮೇಲಾಧಿಕಾರಿಗಳು ಇಲ್ಲಿ ಗಮನ ಬಂದು ಗಮನ ಹರಿಸಿ ಇದು ಪೂರ್ಣ ರೋಡು ಮಾಡಿಕೊಡಬೇಕಂತ ವಿನಂತಿ. ನಾಲೆ ವ್ಯವಸ್ಥೆ ಮತ್ತು ರೋಡು ಮಾಡಿಕೊಡಬೇಕಂತ ವಿನಂತಿ.
ತಮ್ಮ ಹೆಸರು?
ವಿಠಲ್ ಅಂತ.
ಇದು ನಮ್ಮೂರು ಗ್ರಾಮ ಅಮಲಾಪುರ. ಇದು ಇವಾಗೆಲ್ಲ ಸಿ ಎಮ್ ಸಿಗೆ ಹೋಗ್ಬಿಟ್ಟ ಮಹಾನಗರ ಪಾಲಿಕೆ ಆಗ್ಯದ. ಮೊದಲು ರೋಡ್ ಮಾಡಿದಾರ. ಇಲ್ಲಿದು ಮಸ್ಜಿದ್ ಹಿಡ್ಕೊಂಡು ಗನಿಬಾಯಿ ಮನೆ ತನಕ ಆಗಬೇಕಾಗಿತ್ತು. ಇವ್ರು ಏನು ಮಾಡಿದಾರ ಕಾಂಟ್ರಾಕ್ಟರ್ ಗೊತ್ತಿಲ್ಲ. ಇಲ್ಲಿ ಅರ್ಧ ಖಾಲಿ ಮಸ್ಜಿದ್ ಒಂದು ಇಪ್ಪತ್ತು ಮೂವತ್ತು ಫೀಟ್ ಮಾಡಿ ಬಾಕಿದೆಲ್ಲ ಬಿಲ್ ಎಬ್ಸ್ಕೊಂಡ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ ಬಂದು ಇದಕ್ಕೆ ಇನ್ಕ್ವೈರಿ ಮಾಡಬೇಕು. ಇದು ಹಿಂಗೆ ಬಿಟ್ಟರೆ ಮುಂದೊಂದು ದಿನ ಮತ್ತೆ ನಾವು ಗ್ರಾಮಸ್ಥರೆಲ್ಲ ಬಂದು ಸಿ ಎಮ್ ಸಿ ಆಫೀಸ್ ಎದುರುಗಡೆ ಧರಣಿ ಮಾಡಬೇಕಾಗ್ತದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿ ಯಾರೇ ಇರಲಿ ಇದಕ್ಕೊಂದು ಆ್ಯಕ್ಷನ್ ತೊಗೊಂಡು ಮುಂದಿನ ಕಾರ್ಯಕ್ರಮ ನೀವು ಇದು ಮಾಡಿಕೊಡ್ತೀರ ಅಂತಂದು ನಾವು ಗ್ರಾಮಸ್ಥರೆಲ್ಲ ಇಲ್ಲದ ಈ ಸ್ಥಳೀಯರೆಲ್ಲ ಕುಂತು ಇದೊಂದು ನಾವು ನ್ಯೂಸ್ ಮುಖಾಂತರ ನಿಮ್ಗೆ ಒಂದು ಮನವಿ ಮಾಡ್ಕೋತಾ ಇದ್ದೀವಿ. ಮುಂದಿನ ಏನು ಮಾಡ್ತೀರಿ ನಿಮ್ಮ ಮೇಲೆ ಬಿಟ್ಟಿದ್ದು. ಮುಂದೊಂದು ದಿನ ದೊಡ್ಡ ಅನಾಹುತ ಆಗಂತ ಇಲ್ಲಿ ರಾತ್ರಿ ಯಾವೇ ಗಾಡಿ ಬರಲಿ ಏನೇ ಬರಲಿ ಬಂದಾಗೆಲ್ಲ ಏನಾಗ್ಲತ್ತವ, ಗಾಡಿಗಳೆಲ್ಲ ಇಲ್ಲಿ ಸಿಕ್ಬಿಡ್ಲತ್ತವ. ನಾವು ಮ್ಯಾಲೆ ಹೋಗ್ಲಕ್ಕ ತೊಂದರೆ ಆಗ್ಲತ್ತ. ಮ್ಯಾಲೆ ಹೈಸ್ಕೂಲ್ ಇದೆ, ಪ್ರೈಮರಿ ಸ್ಕೂಲ್ ಇದೆ, ಎಲ್ಲ ಹುಡುಗರಿಗೆಲ್ಲ ಹೋಗ್ಲಕ್ಕ ತೊಂದರೆ ಆಗ್ಲತ್ತದ. ಇದಕ್ಕೆ ಏನೇ ಮಾಡಿ ಒಂದು ನಮ್ಗೆ ಪರಿಹಾರ ಮಾಡಿಕೊಟ್ರೆ ಒಳ್ಳೇದಿತ್ತು. ನನ್ನ ಹೆಸರು ರಜನಿಕಾಂತ್ ಗುತ್ತೇದಾರ್ ಅಂತಂದು.
ಅಮಲಾಪುರ್.
ರೋಡು ತುಂಬ ಅಸ್ತವ್ಯಸ್ತಗೊಂಡಿದೆ. ಹಾಗಾಗಿ ನಮಗೆ ರಾತ್ರಿ ಸಮಯದಲ್ಲಿ ಓಡಾಡಲು ಮತ್ತು ಬಹಳಷ್ಟು ಜನ ಬೈಕ್ ಮೇಲಿಂದ ಕೆಳಗಡೆ ಬೀಳುತ್ತಾ ಇದ್ದಾರೆ. ಹಾಗಾಗಿ ಮತ್ತು ಮಳೆಗಾಲದಲ್ಲಂತೂ ಈ ರಸ್ತೆಯನ್ನು ಬಿಟ್ಟು ನಾವು ಬೇರೆ ರಸ್ತೆಯಿಂದ ಬರಬೇಕಾಗುತ್ತಿದೆ. ಕಾಲೇಜ್ಗೆ ಹೋಗುವಾಗ ಮತ್ತು ಬರುವಾಗ ಬೇರೆ ರಸ್ತೆಯನ್ನು ಹಿಡಿ ಹಿಡಿಯಬೇಕಾಗುತ್ತಿದೆ. ಹಾಗಾಗಿ ಈ ರಸ್ತೆಯನ್ನು ಆದಷ್ಟು ಬೇಗ ಸರಿ ಮಾಡಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೆ ಎಲ್ಲ ಇಲ್ಲಿ ಏರಿಯಾದ ಎಲ್ಲ ಬಾತ್ರೂಮ್ಗಳ ನೀರು ರೋಡಿನ ಮೇಲೆ ನಿಂತುಕೊಳ್ಳುತ್ತಿವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮೇಲೆ ಉರ್ದು ಸ್ಕೂಲ್ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಮೇಲ್ ಸ್ಕೂಲಿಗೆ ಹೋಗಲು ತುಂಬ ತೊಂದರೆ ಆಗುತ್ತಿದೆ. ಹಾಗಾಗಿ ಇದು ರೋಡು ಆದಷ್ಟು ಬೇಗ ಸರಿಪಡಿಸಿ ಮಾಡಿಕೊಳ್ಳಬೇಕೆಂದು ಗಣ್ಯ ವ್ಯಕ್ತಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ಒಂದು ಎಲ್ ಇ ಡಿ ಲೈಟ್ ಈ ಖ ಈ ಏರಿಯಾದಲ್ಲಿ ಎಲ್ಲೂ ಇಲ್ಲ. ಒಂದು ಆದಷ್ಟು ಬೇಗ ಅದು ಹಚ್ಚಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ಹೆಸರು ಆನಂದ್.
ಅಂದ್ರೆ ಸಾಬ್ರೆ, ಆ ಯಾಳೆ ಆಪತ್ ಮನುಷ್ಯರಿಗೆ ತರ್ತೇವೆ. ಎಲ್ಲಾರು ಬಿದ್ದು ಅಂದ್ರ ಏನಾರ ಆಯ್ತಂದ್ರ ಯಾರು ಇದು ಮಾಡ್ತಾರ? ರೋಡ್ ಚಲೋ ಮಾಡ್ರಿ. ಎಲ್ಲ ಕೆಸರಾಗ್ಯದ, ಮಣ್ಣಾಗ್ಯದ, ಧೂಳಿ ಆಗ್ಯದ, ಎಲ್ಲನೇ ಆಗ್ಯದ. ಇದು ಕಚ್ಚಾ ರೋಡ್ ಆಗ್ಯದ. ಯಾರ ಬಿದ್ರ ತಲೆ ಒಡೆದು ಹೋಯ್ತದ, ಸತ್ ಹೋಯ್ತೇವು ಸಾಬ್ರೆ. ನಮ್ಮ ಹೆಸರು ಸುಸ್ಲಾಮ್ ಅದ ರೀ.
ಯಾವಾಗ ಡ್ಯೂಟಿ ಮುಗಿಸ್ಕೊಂಡು ಹನ್ನೊಂದು ಎಲ್ಲ ಹನ್ನೆರಡು ಗಂಟೆ ಬರ್ತಾ ಇರ್ತೀನಿ. ಈ ಕಡೆ ಲೈಟ್ನೂ ಇಲ್ಲ. ನಾನು ಬರೋ ಮಟ್ಟಿಗೆ ನೈಟಲ್ಲಿ ಗಾಡಿ ಇಲ್ಲಿ ಒಳಗೆ ಸಿಕ್ಬಿದ್ದಿತ್ತು. ಗಾಡಿ ಸ್ವಲ್ಪ ಕಾಲಿಗೆಲ್ಲ ಪೆಟ್ಟು ಹತ್ತಿತ್ತು. ನಾನಂತ ಇಲ್ಲ, ಯಾರಾದರೂ ಸಹ ಮಕ್ಕಳು, ಚಿಕ್ಕ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ತುಂಬ ಜನ ಇದ್ದಾರೆ ಆ ಕಡೆ ಆ ಸೈಡು ಚಿಕ್ಕ ಮಕ್ಳಿಗೆ ತಗೊಂಡು ಬರ್ತಾರೆ. ಯಾರಾದರೂ ನೈಟು ಬಂದು ಬಿದ್ದರೆ ಅವ್ರ ಮಕ್ಕಳು ಕೆರಿಯರ್ ಹೇಗಾಗ್ಬೋದು, ಜೀವನ ಕಳ್ಕೊಂಡು ಬಿಡ್ತಾರೆ. ಹೇಳೋದು ಏನೇ ಏನಂದರೆ ವಿಷಯ, ಇವಾಗ ಅಮಲಾಪುರ ನಗರ ಪಾಲಿಕೆಯಲ್ಲಿ ಬಂದಿದೆ, ಮಾಡಿಸೋ ಕೆಲಸ ಜವಾಬ್ದಾರಿ ಇದಿದೆ, ಎಲ್ಲ ಕೆಲಸವನ್ನು ಮಾಡಿಸ್ಬೇಕು. ಪಾಲಿಟಿಕ್ಸ್ ಯಾರಾದರೂ ಇವಾಗ ರಹೀಮ್ ಖಾನ್ ಸಚಿವರಾದ ಆಗಿರ್ಬೋದು ಅಥವಾ ಈಶ್ವರ್ ಖಂಡ್ರೆಜಿ ಅವರಾಗಿರ್ಬೋದು, ಯಾರಾಗಿರ್ಬೋದು, ತೋ ಇಲ್ಲಿ ಏನೇ ಏನೆಲ್ಲ ಸಮಸ್ಯೆ ತೊಂದರೆಗಳಿವೆ ಅವೆಲ್ಲ ಪರಿಹರಿಸಬೇಕೆಂದು ನಂದು ಈ ಒಂದು ವಿನಂತಿ. ನನ್ನ ಹೆಸರು ಅಶ್ವಿನ್, ಅಮಲಾಪುರ್.
शहजादी मस्जिद से हाई स्कूल तक पूरा रोड ख़राब है ये, और फिर लोग यहाँ बच्चे गिर रहे ज़्यादा। ये रोड बहुत गड़ा हो गया यहाँ पे, और यहाँ पे रोड हो गया बोल के बोल रहे, मगर अभी तक तो रोड नहीं हुआ इसका। ये रोड जल्द से जल्द बनाना हमारे गौस भाई सी एम सी और हमारे रहीम खान साहब मिलके, सब जने मिलके रोड का काम करे तो अच्छा रहता है। और महानगर पालिका हो गया तो परसों हमारे कमिश्नर साहब भी आके गए। अब उसमें सब जने मिलके अगर करे तो रोड होता ही है। बच्चे बहुत गिर रहे हैं यहाँ पे। ये रोड का प्रॉब्लम है, पानी का प्रॉब्लम है, पानी भी नहीं आ रहा नलों को,
नाली भी नहीं है, नाली
नाली नहीं, रोड नहीं है, लाइट भी नहीं है। लाइट, नाली, पानी, रोड हो गया तो अच्छा रहता है इधर के एरिया में पूरा।
टाकी बनाई मगर टाकी में पानी थोड़े दिन आया, वहाँ से नहीं आ रहा, तीन चार घर कुछ पानी नहीं।
पानी नहीं है क्या नहीं, नाली बना, नाली साफ कर को रोड बना को दो इधर।
बीस साल से नाली नहीं, रोड
बीस साल से नाली नहीं है। क्या पंचायत वाले करे नहीं, मेम्बरा करे नहीं, पंचायत वाले करे नहीं, कोई भी नहीं करे।
तो पानी तो बहुत नहीं है, तो पानी।
टाकी बनाए, टाकी बनाए छोड़ दिए।
है ना, बनाई थोड़ी।
और वोटा मांगने आने हैं, ये बोलो।
और वोट मांगने आती है, वोट हम ना डालो, हम ना पैदा हुई बोलती हैं।
और तीन चार घर को तो पानी खता ही नहीं आ रहा, मुश्किल हो रही था।
हाँ, हम ना पैदा हुई, वोट डालो, मका को रात सारी फिरती। हमना नाली नहीं है, रास्ता नहीं है, रोड नहीं है, क्या नहीं है। हाँ देखो, वोट मांगने आती हम ना, हमें गरीब आदमी कैसा करना, रोड नहीं है, क्या नहीं है।
बुढ़े आदमी कैसा पानी लाना।
का नाम मोहम्मद बेगम।